ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಹರಿಹರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ವೈದ್ಯರುಗಳ ಬಳಿ ಚಿಕಿತ್ಸೆ ಪಡೆಯಲು ಬರುವ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆಸ್ಪತ್ರೆಯಲ್ಲಿ ಔಷಧಿಗಳು ಇದ್ರೂ ಸಹ ಔಷಧಿಗಳು ಪ್ರತ್ಯೇಕ ಔಷಧಿ ಅಂಗಡಿಗಳಿಂದ ತರಲು ಚೀಟಿಯನ್ನ ಬರೆದುಕೊಡುತ್ತಿದ್ದಾರೆ. ಇದರಿಂದ ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬಿಸಿಕೊಂಡು ನಂಬಿ ಬಂದಿರುವ ಬಡ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದ್ದು, ಅದರಲ್ಲಿ ಆರ್ಥಿಕವಾಗಿ ಕಡು ಬಡವರಾಗಿದ್ದು ಕೂಲಿ ನಾಲಿ ಮಾಡಿಕೊಂಡು ಗ್ರಾಮಾಂತರ ಪ್ರದೇಶದಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಬರುವ ರೋಗಿಗಳು ಹಾಗೂ ನಗರದಲ್ಲಿರುವ ಸಾರ್ವಜನಿಕರು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಬಂದಂತಹ ರೋಗಿಗಳಿಗೆ ಅಸಮಾಧಾನ ಉಂಟಾಗಿತ್ತು. ಈ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳ ಲಭ್ಯತೆ ದೊರೆಯುವಂತೆ ಆಗಬೇಕು ಹಾಗೂ ಜನ ಔಷಧಿ ಕೇಂದ್ರದಲ್ಲಿ ವ್ಯವಸ್ಥಿತವಾದ ಔಷಧಿಗಳನ್ನ ದೊರಕುವಂತೆ ಆಗಬೇಕು ಮತ್ತು ಗರ್ಭಿಣಿ ಮತ್ತು ಹೆಣ್ಣು ಮಕ್ಕಳಿಗೆ ಸ್ಕ್ಯಾನಿಂಗ್ ವ್ಯವಸ್ಥೆ ಇರುವುದಿಲ್ಲ, ಥೈರಾಯ್ಡ್ ಟೆಸ್ಟಿಂಗ್ ಇರುವುದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣವೇ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಔಷಧಿಗಳನ್ನ ದೊರಕುವಂತೆ ಮಾಡಬೇಕು. ಯಾವುದೇ ರೋಗಿ ಹೊರಗಡೆಯಿಂದ ಔಷಧಿಗಳನ್ನ ತರುವಂತೆ ಚೀಟಿ ಬರೆದುಕೊಟ್ಟಲ್ಲಿ ಔಷಧಿಗಳ ವೆಚ್ಚವನ್ನ ತಮ್ಮ ಇಲಾಖೆ ತುಂಬಿಕೊಡಬೇಕು ಹಾಗೂ ಸ್ಕ್ಯಾನಿಂಗ್ ಮತ್ತು ಥೈರಾಯ್ಡ್ ಬ್ಲಡ್ ಟೆಸ್ಟ್ಗಳ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ಕಲ್ಪಿಸಿಕೊಡಬೇಕು ಎಂದು ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ತಾಲೂಕಾ ಅಧ್ಯಕ್ಷ ಎಸ್ ಗೋವಿಂದ, ಉಪಾಧ್ಯಕ್ಷರಾದ ಎಂಆರ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಸಿಎಚ್, ಗ್ರಾಮ ಘಟಕದ ಅಧ್ಯಕ್ಷ ಭರತ್ ಬಾನುವಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ದಾದಾಪೀರ್, ಯೋಗೀಶ್, ಆದರ್ಶ, ಸುದೀಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸರ್, ನಾನು ಮಾತಾಡ್ಬೋದು ಸರ್? ಸರ್, ಇದು ಸರ್ಕಾರಿ ಆಸ್ಪತ್ರೆ ಬಡ ಜನರಿಗೂ ಮತ್ತು ಮಧ್ಯಮ ವರ್ಗದ ಜನರಿಗೆ ಮತ್ತು ಇದ್ದಂತರು ಇಲ್ಲಂತ ಎಲ್ಲರೂ ಕೂಡ ಈ ಸರ್ಕಾರಿ ಆಸ್ಪತ್ರೆ ಇದೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವ ತನ್ಗೆ ಏನೋ ಒಂದು ಕಾಯಿಲೆ ಬಂದಾಗ ಆ ಹಳ್ಳಿಯಿಂದ ಆಗ್ಲಿ, ಇಲ್ಲಿ ನಮ್ಮ ಸಿಟಿಯಿಂದ ಆಗ್ಲಿ ನೂರ ಇನ್ನೂರು ರೂಪಾಯಿ ಇಟ್ಕೊಂಡು ಇಪ್ಪತ್ತು ರೂಪಾಯಿ ಚೀಟಿ ಮಾಡಿಸ್ಬಿಟ್ಟು ನಾನು ನಾನು ವಾಸಿ ಮಾಡ್ಕೊಂಬರೋದು ನನ್ನ ಕಾಯಿಲೆ ಅಂತ ಅಲ್ಲಿ ಬರ್ತಾನೆ. ಬಂದಂತರಿಗೆ ನೀವು ಹೊರಗಡೆ ಮೆಡಿಸಿನ್ ಬರ್ದು ಕೊಡ್ತಾ ಇದ್ರಿ ಇಲ್ಲಿ, ಅದು ನಿಮ್ಮ ಹಾಸ್ಪಿಟಲ್ ಮೆಡಿಸಿನ್ ಸಿಗಲ್ವಾ?
ಇದೆ ಇದು ಮಾಡಿದಂತ ಪರ್ಚೇಸಿಂಗ್ ಮಾಡಿದಾರಂತ.
ಇದ್ರ ಮತ್ತೆ ಹೊರಗಡೆ ಯಾಕೆ ಬರ್ದು ಕೊಡ್ತಾರೆ?
ಯಾರು ಯಾಕೆ ಬರಬೇಕು?
ಕೊಟ್ಟು ಮೆಡಿಸಿನ್ ತರಿಸೋದಿಲ್ಲ.
ಈಗೇನ್ ಹತ್ತತ್ತು ರೂಪಾಯಿ ಕೊಡ್ತಾರಲ್ಲ ಅವರು ಚೀಟಿ ಮಾಡ್ಸಕ್ಕೆ, ಆ ದುಡ್ಡನ್ನ ಮೆಡಿಸಿನ್ ಕೊಡ್ರಿ ಅಂತ ಕೇಳ್ತಾರೆ ನಿಮಗೆ.
ತಕ್ಷಣ ಈ ವೈದ್ಯ ನಿಲ್ಬೇಕು.
ಹ್ಯಾಂಗ್ ಮಾಡಿದ
ಆಮೇಲೆ ಇವ್ರ ಹತ್ರ ಆರ್ನೂರು ರೂಪಾಯಿ ದುಡ್ಡು ಇಸ್ಕೊಂಬರೋದು ಯಾರು ಕೇಳಂಗಾಗಿಲ್ಲ, ವಾಪಸ್ ಕೊಡ್ಬೇಕು.
ಅದನ್ನ ವಾಪಸ್ ಕೊಡ್ಬೇಕು ಅವ್ರು.
ಅವ್ರ ಕ್ರಮ ತಗೋಬೇಕು ನೀವು.
ರೈಟಿಂಗ್ ಕೊಡ್ರಿ, ಏನು ಇದು ಮಾಡ್ತೀವಿ?
ರೈಟಿಂಗ್ ಅಲ್ಲೇ ಕೊಡೋಣ ಸರ್. ಇದೊಂದು ವಿಡಿಯೋ ಮಾಡ್ಕೊ, ಆಮೇಲೆ ರೈಟಿಂಗ್ ಕೊಡೋಣ ಸರ್.
ಹಂಗೆ ಮಾತಾಡಿದ್ರೆ ಬೇಕಾದ್ರೆ ಹಂಗೆ ಹೇಳ್ತೀನಿ ನಾನು, ಬೇಕಾದ್ರೆ ಮಾತಾ ಪರಿಶೀಲನೆ ಮಾಡ್ತೇನೆ ನಾನು.
ಪರಿಶೀಲನೆ ಮಾಡೋದು ಸರ್, ತಕ್ಷಣ ನಿಲ್ಲಿಸ್ಬೇಕು.
ಮನವಿ ಕೊಡ್ತೀರಾ?
ಆಮೇಲೆ ಇಲ್ಲಿ ಹೆರಿಗೆ ಪೇಷಂಟ್ ಬಂದ್ರೆ ಅವ್ರು ಸ್ಕ್ಯಾನ್ ಹೊರಗಡೆ ಬರ್ದು ಕೊಡ್ತಾರೆ. ಆಮೇಲೆ ಗಂಟ್ಲು ಇದಕ್ಕೆ ಅದಕ್ಕೂ ಸ್ಕ್ಯಾನ್ ಹೊರಗಡೆ ಬರ್ದು ಕೊಡ್ತಾರೆ. ಅದು ಸಾವಿರ
ಸ್ಕ್ಯಾನ್ ಮೆಷಿನ್
ಅಲ್ಲ ಅಲ್ಲ,
ಆರ್ನೂರು ಎಂಟ್ನೂರು ರೂಪಾಯಿ
ತರ್ತಾರಲ್ಲ ಅವ್ರು.
ಈಗ ಈಗ ಮತ್ತೆ ಸ್ಕ್ಯಾನಿಂಗ್ ಇಂದು ಒಂದು ಇದು ಇಲ್ಲ ಇಲ್ಲ.
ತಗೊಂತಾರೆ ಆ ಮೆಡಿಸಿನ್. ಆತರ ಇಲ್ಲ ಅಂದ್ರೆ ಸರ್ಕಾರ ಗಮನಕ್ಕೆ ತಗೊಂಬರಿ.
ಮೊನ್ನೆ ವಿಜಯ್ ವರ್ಷ
ನೀವು ನಮ್ ಸಂಘಟನೆ ಲೆಟರ್ ಕೊಡ್ರಿ, ನಾವು ನಿಮ್ ಜೊತೆ ಕೈ ಜೋಡಿಸಿ ಹೋರಾಟ ಮಾಡ್ತೀವಿ.
ಸ್ಕ್ಯಾನ್ ಮೆಷಿನ್.
ಈಗ ಕೇಳಿರಿ, ನೂರಿಂದ ಇನ್ನೂರು ಹಾಸಿಗೆದ ಅಪ್ಲೋಡ್ ಆಗಿದೆ, ಇದು ಪ್ರಪೋಸಲ್ ಕಳಿಸಿದ್ವಿ.
ಇಲ್ಲ ಅಂದ್ರೆ ನಾನು ನಾಳೆ ನಾನು ಇಲ್ಲ ಶಾಮೀನ್ ಹಾಕೊಂಡು ನಾನು ಯಾರ್ಯಾರು ಹೊರಗಡೆ ಬರ್ಕೊಡ್ತಾರೋ ಅವ್ರ ವಿರುದ್ಧ ಮತ್ತು ಸರ್ಕಾರ ವಿರುದ್ಧ ನಾನು ಧರಣಿ ಕೊಡೋಂತ ಕೆಲಸ ಮಾಡ್ತೀನಿ ಸರ್. ಈ ಕ್ಷಣದಿಂದ ಯಾವ ಬಡವರಿಗೂ ಹೊರಗಡೆ ಚೀಟಿ ಬರ್ದು ಕೊಡ್ಬಾರ್ದು ಮೆಡಿಸಿನ್ಗೆ. ನೀವು ನೀವು ನಿಮ್ಮ ಇದ್ರ ದುಡ್ಡಿಂದ ನಾನು ತರಿಸ್ಕೊಡ್ತಾಳ್ರಿ ನೀವು.